ಹಾಯ್ ಫ್ರೆಂಡ್, ತಲೆ ನೋಯ್ತಾ ಇದೆ. ಸೊ ಇವಾಗ ಖಾರ ಮಂಡಕ್ಕಿನೂ ಈರುಳ್ಳಿ ಹಂಗೆ ಅಂತೇಳಿ ಟೊಮೆಟೊ ಗೊಜ್ಜು ರೈಸ್ ಮಾಡ್ಕೊಳ್ತಾ ಇದ್ದೀನಿ. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆನೇ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನಿವತ್ತು ಬೆಳಿಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಅದು ಅಂಗಡಿಯಿಂದನೇ. ಸೊ ಬನ್ನಿ, ಎಲ್ಲ ಕೆಲಸ ಮುಗಿಸಿದ್ದೀನಿ, ಇನ್ನೂ ಕಸ ಎಲ್ಲ ಗುಡಿಸ್ಲಿಲ್ಲ ಅಂಗಡಿದು. ಸೊ ಎಲ್ಲ ಕೆಲಸ ಮಾಡ್ತಾ ಸೊ ನನ್ನ ಇವತ್ತಿನ ಡೈಲಿ ರುಟೀನ್ ಹೇಗಿರುತ್ತೆ ಸೊ ಪೂರ್ತಿ ವ್ಲಾಗ್ಸ್ನ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ವಿಡಿಯೋ ಹೇಗೆ ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ನಿನ್ನೆ ನಮ್ಮ ಮನೆಯವರು ಖಾರ ಮಂಡಕ್ಕಿ ಮಾಡಿದ್ರು, ಅದನ್ನೇ ತಿಂತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಈರುಳ್ಳಿ ಹಾಗೆ ಖಾರ ಮಂಡಕ್ಕಿ. ಸೊ ತಲೆ ನೋಯ್ತಾ ಇದೆ, ನಿನ್ನೆ ಮಳೆ ಬಿತ್ತಲ್ವ, ನೆನ್ಕೊಂಡು ಹೋಗಿದ್ವಿ ಅಂಗಡಿಯಿಂದ, ವಿಪರೀತ ತಲೆ ನೋಯ್ತಾ ಇದೆ. ಸೊ ಇವಾಗ ಖಾರ ಮಂಡಕ್ಕಿನೂ ಈರುಳ್ಳಿ ತಿನ್ನೋಣ ಅಂತೇಳಿ ತೆಗ್ದಿದ್ದೀನಿ. ಹಾಗೆ ಐಟಮ್ಸ್ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಟೀ ತರಕ್ಕೆ ಹೋಗಿದ್ದಾರೆ ನೋಡಿ, ಟೀ ತಗೊಂಡ್ಬರ್ತಾ ಇದ್ದಾರೆ. ಟೀ ಹಾಗೆ ಖಾರ ಮಂಡಕ್ಕಿ. ಇವಾಗಷ್ಟೇ ಮನೆಗೆ ಬಂದು ಫಸ್ಟ್ ಟೀಗೆ ಇಟ್ಟಿದ್ದೀನಿ. ಟೀ ಕುಡಿದ್ಬಿಟ್ಟು ಇನ್ನು ಬೇರೆ ಕೆಲಸಗಳು, ಕಿಚನ್ ಕೆಲಸ ತುಂಬಾ ಇರುತ್ತೆ ಮನೆಗೆ ಬರ್ತಾ ಇದ್ದಂಗೆ. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಪಾಪುಗೆ ನಾನು ಕ್ಯಾರೆಟ್ ಕಿಚಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ, ಸೊ ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರು ಬೇಕಾದ್ರೂ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ ಇದು ಕ್ಯಾರೆಟ್ ಕಿಚಡಿ. ಸೊ ಬನ್ನಿ ಯಾವ ರೀತಿ ಮಾಡ್ಕೊಳ್ತೀನಿ ಅಂತೇಳಿ ನೋಡ್ಕೊಳ್ಳೋಣ. 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ, ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ. ಒಗ್ಗರಣೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ ಇಷ್ಟಾದರೆ ಸಾಕು, ಹಾಕೊಳ್ಳೋಣ. ಇಲ್ಲಿ ಹೆಸರುಬೇಳೆ 1 ಟೇಬಲ್ ಸ್ಪೂನು, ಅಕ್ಕಿ 1-2 ಟೇಬಲ್ ಸ್ಪೂನ್ ಇಷ್ಟು ಹಾಕಿದ್ದೀನಿ. ಇವಾಗ ಚಿಕ್ಕ ಚಿಕ್ಕದಿರೋಂಥ 2 ಕ್ಯಾರೆಟ್ನ ನೀಟಾಗಿ ವಾಶ್ ಮಾಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ಮ್ಯಾಶ್ ಮಾಡಿ ತಿನ್ನಿಸ್ತೀನಿ ಪಾಪುಗೆ. ಇವಾಗ ಕ್ಯಾರೆಟ್ ಹಾಕ್ಕೊಂಡು, ಕ್ಯಾರೆಟ್ ಜಾಸ್ತಿ ಹಾಕಿದ್ದೀನಿ, ಅಕ್ಕಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಮೆಣಸು ಕಾಳಿತ್ತು, ಒಂದು 2-3 ಮೆಣಸನ್ನ ಜಜ್ಜಿ ಹಾಕ್ಕೋತಾ ಇದ್ದೀನಿ ಖಾರಕ್ಕೆ. ಮಕ್ಕಳಿಗೆ ಇಷ್ಟ ಹಾಕಿದ್ರೆ ಸಾಕು. ನಾನು 5 ವರ್ಷ ಮಕ್ಕಳಿಗೆ, ಮಗುಗೆ ಈ ರೀತಿ, ನನ್ನ ಮಗನ 5 ವರ್ಷ ಅಲ್ವ, ಸೊ ಅವನಿಗೆ ಈ ರೀತಿ ಕಿಚಡಿ ಮಾಡಿಕೊಡ್ತಾ ಇದ್ದೀನಿ. 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ನಮಗೆ 1 ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಳ್ಬೇಕಾಗತ್ತೆ, ಯಾಕಂದರೆ ಪ್ಯೂರಿ ಥರ ಮಾಡ್ಕೊಡ್ಬೇಕಾಗತ್ತೆ ಚಿಕ್ಕ ಮಕ್ಕಳಿಗೆ. ಇಲ್ಲ 3 ವರ್ಷ ಮೇಲ್ಪಟ್ಟ ಮಕ್ಕಳು ಏನಾನ ಇತ್ತು ಅಂದರೆ 3/4 ಗ್ಲಾಸ್ ನೀರು ಹಾಕಿದ್ರೆ ನಮಗೆ ಗಟ್ಟಿಯಾಗಿ ಕಿಚಡಿ ರೆಡಿ ಆಗುತ್ತೆ. ಅರಿಶಿನ ಪುಡಿ, ರುಚಿಗೆ ಎಷ್ಟು ಬೇಕು ಉಪ್ಪು, ಇಷ್ಟು ಮಾತ್ರ ಸಾಕು, ಇನ್ನೇನು ಹಾಕೊಳ್ಳೋದು ಬೇಡ. ಚಿಲ್ಲಿ ಪೌಡ್ರ್ ಏನು ಹಾಕ್ತಾ ಇಲ್ಲ ನಾನು, ಕಾಳು ಮೆಣಸು ಹಾಕಿದ್ದೀನಿ. ಇವಾಗ ಕರೆಕ್ಟಾಗಿ ಒಂದು 6ರಿಂದ 7 ವಿಜಿಲ್ ಹಾಕಬೇಕು, ನುಣ್ಣಗೆ ಬೇಯಬೇಕಿದು. ಸೊ ವಿಜಿಲ್ ಹಾಕಿ ಒಂದು 5-6 ವಿಜಿಲ್ ಹಾಕಿಸ್ಕೊತೀನಿ.
ಹಾಗೆ ಒಂದು 7ರಿಂದ 8 ವಿಜಿಲ್ ಹಾಕಿಸ್ಕೋತೀನಿ. ಸೊ ಬೇಯ್ತಾ ಇರಲಿ, ಅಷ್ಟರಲ್ಲಿ ಬೇರೆ ಕೆಲಸ ಮಾಡ್ಕೊಳ್ಳೋಣ. ಟೀ ಕೂಡ ಆಗಿದೆ. ಸೊ ಒಂದಿಷ್ಟು ಟೀ ಕುಡಿದು ಆಮೇಲೆ ಕೆಲಸ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಟೀ ಕುಡಿತಾ ಇದ್ದೀನಿ. ಪಾಪುದು ಯೂನಿಫಾರ್ಮ್ ಎಲ್ಲಾನು ವಾಶ್ ಮಾಡಿದೆ ಬೆಳಿಗ್ಗೆ ಹಾಕ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಇಲ್ಲಿ ಫ್ಯಾನ್ಗೆ ಹಾಕಿದ್ದೀನಿ. ಫ್ಯಾನಲ್ಲಿ ಚೆನ್ನಾಗಿ ಒಣಗುತ್ತೆ, ನೈಟೆಲ್ಲ ಒಣಗಿಬಿಡುತ್ತೆ ಬೆಳಿಗ್ಗೆ ಅಷ್ಟರಲ್ಲಿ ಅಂತೇಳಿ ವಾಶ್ ಮಾಡಿದ್ದೀನಿ. ಇವಾಗ ಅಷ್ಟೇ ಸ್ನಾನ ಮುಗಿಸಿ ಪಾಪುದು ಯೂನಿಫಾರ್ಮ್ ಎಲ್ಲ ವಾಶ್ ಮಾಡಿ ಒಣಗಾಕ್ತೆ. ಇವಾಗ ಅವನಿಗೆ ಕಿಚಡಿ ಮಾಡಿ ಇಟ್ಟಿದ್ದೀನಿ. ಸೊ ಬನ್ನಿ ಕ್ಯಾರೆಟ್ ಕಿಚಡಿನ ಮಾಡಿ ಇವಾಗ ತಿನ್ನಿಸ್ಬಿಡ್ತೀನಿ. ಆಮೇಲೆ ನಮಗೆ ಅಂತೇಳಿ ಟೊಮೆಟೊ ಗೊಜ್ಜು ರೈಸ್ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಚೆನ್ನಾಗಿರುತ್ತೆ ಟೊಮೆಟೊ ಗೊಜ್ಜು. ಯಾವತ್ತೂ ಮಾಡಿಲ್ಲ ನಾನು ವಿಡಿಯೋಲ್ಲಿ, ಹಾಗಾಗಿ ಇವತ್ತು ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಇವಾಗ ಹೇರ್ ವಾಶ್ ಮಾಡ್ಕೊಂಡೆ, ಹಾಗಾಗಿ ಹಂಗೆ ಬಿಟ್ಟಿದ್ದೀನಿ. ಕ್ಯಾರೆಟ್ ಕಿಚಡಿ ಚೆನ್ನಾಗಿ ಬೆಂದು ಕುಕ್ಕರ್ ಕೂಡ ಪೂರ್ತಿ ಏರು ಹೋಗಿ ತಣ್ಣಗಾಗಿದೆ. ಸೊ ಇವಾಗ ಬಿಸಿ ಬಿಸಿಯಾಗಿರುವಂಥ ಕ್ಯಾರೆಟ್ ರೈಸ್ನ ಮಕ್ಕಳಿಗೆ ತಿನ್ನೋದಕ್ಕೆ ರೆಡಿಯಾಗಿದೆ. ಇವಾಗ ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ಇನ್ನೊಂಚೂರು ನೀರು ಹಾಕಿದರೆ ಆಗಿರೋದು. ಸೊ ನೀರು ನನಗೆ ಸ್ವಲ್ಪ ಕಡಿಮೆ ಆಯಿತು. ನೀವು ಒಂದು ಗ್ಲಾಸ್ ಪೂರ್ತಿಯಾಗಿ ನೀರು ಹಾಕ್ಕೊಳ್ಳಿ, ಅವಾಗ ನೀರು ಕರೆಕ್ಟಾಗಿ ಆಗುತ್ತೆ. ಸೊ ಬೆಂದಿರೋದನ್ನು ಈ ರೀತಿ ನ್ಯಾಷರಲ್ಲಿ ಹಾಕಿ ಈ ಥರ ನ್ಯಾಶ್ ಮಾಡಿ ಕೊಟ್ರೇ ನನ್ನ ಮಗ ತಿನ್ನೋದು, ಇಲ್ಲ ತಿನ್ನೋದಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ನ್ಯಾಶ್ ಮಾಡಿ ಸ್ವಲ್ಪ ತುಪ್ಪ ಜೊತೆ ಹಾಕ್ಕೊಟ್ಟಿದ್ದೀನಿ. ಬೇಕಾದರೆ ಮೊಸರು ಜೊತೆ ಕೂಡ ಹಾಕ್ಕೊಡ್ಬೋದು. ಪಾಪುಗೆ ಫಸ್ಟೇ ತಿನ್ನಿಸ್ದೆ. ತಿನ್ನಿಸಿದಾದ್ಮೇಲೆ ನಾನು ಇಲ್ಲಿ ಬಂದು ಇವತ್ತು ರೈಸು ಮತ್ತು ಟೊಮಾಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಟೊಮಾಟೊ ಗೊಜ್ಜು ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನಾನಿಲ್ಲಿ ಒಂದು ಅರ್ಧ ಕೆಜಿ ಆಗೋಷ್ಟು ಟೊಮಾಟೊಗೆ ಒಂದೆರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಬಂದು ಸಾಸಿವೆ, ಜೀರಿಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಬಿಸಿ ಆದ ಕೂಡಲೇ ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಇಷ್ಟನ್ನು ಹಾಕಿ ಫಸ್ಟ್ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫುಲ್ಲು ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿದ್ಮೇಲೆ ನಾವು ಟೊಮಾಟೋನ ಸೇರಿಸ್ಕೋಬೇಕು. ಸೊ ಸಣ್ಣಗಾದರೂ ಹೆಚ್ಕೋಬೋದು, ಇಲ್ಲ ದಪ್ಪ ದಪ್ಪ ಆದರೂ ಹೆಚ್ಕೋಬೋದು ಟೊಮಾಟೋನ. ಸೊ ನಾನು ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಇವಾಗ ಟೊಮಾಟೋನ ಸೇರಿಸ್ತೀನಿ. ಇಷ್ಟು ಮಾತ್ರ ಫ್ರೈ ಆದರೆ ಸಾಕಾಗುತ್ತೆ. ಸೊ ತುಂಬಾ ಟೇಸ್ಟಿ ಇರುತ್ತೆ ಇದು ಟೊಮಾಟೊ ಗೊಜ್ಜು. ಎಲ್ಲರಿಗೂ ಇಷ್ಟ ಆಗುತ್ತೆ, ಯಾರಿಗೂ ಇಷ್ಟ ಆಗಲ್ಲ ಅಂತಿಲ್ಲ. ಸೊ ಮತ್ತು ಬೇಗ ಕೂಡ ಆಗುತ್ತೆ. ನೋಡಿ, ಅರ್ಧ ಕೆಜಿ ಟೊಮಾಟೊ ಸಣ್ಣಗೆ ಹೆಚ್ಚಿರೋದನ್ನು ಸೇರಿಸ್ಕೋತಾ ಇದ್ದೀನಿ. ಇಷ್ಟನ್ನು ಸೇರಿಸಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇನ್ನೇನು ಟೊಮೆಟೊ ಗೊಜ್ಜು ಚೆನ್ನಾಗಿ ಬೇಯ್ತಾ ಇದೆ. ಸೊ ಆಲ್ಮೋಸ್ಟು ಟೊಮೆಟೊ ಎಲ್ಲನೂ ತುಂಬಾ ಮೆತ್ತಗಾದ್ಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೇನು ಜಾಸ್ತಿ ನಾವು ಯಾವುದು ಪುಡಿನ ಯೂಸ್ ಮಾಡ್ತಾ ಇಲ್ಲ. ಸಿಂಪಲಾಗಿ ಖಾರದ ಪುಡಿ ಮತ್ತು ಅರಿಶಿನ ಪುಡಿ, ಉಪ್ಪು ಹಾಕಿದ್ರೆ ಸಾಕು. ಇಷ್ಟು ಮಾತ್ರ ಹಾಕಿದರೆ ತುಂಬಾ ರುಚಿ ಇರುತ್ತೆ. ಏನಂದರೆ ಜಾಸ್ತಿ ಬೇಯಿಸ್ಕೊಳ್ಬೇಕು, ನುಣ್ಣಗೆ ಬೇಯಿಸ್ಕೊಂಡ್ರೆ ಟೊಮೆಟೊ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಶಿನ ಪುಡಿ ಹಾಕಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ಕೂಡ ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಇನ್ನೂ ಚೆನ್ನಾಗಿ ಕಲರ್ ಬರೋಕ್ಕೆ ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನ್ ಹಾಕ್ಕೋತೀನಿ. ಇಷ್ಟು ಮಾತ್ರ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಟೊಮೆಟೊ ಗೊಜ್ಜು ಕರೆಕ್ಟಾಗಿ 10 ನಿಮಿಷ ಒಳಗಡೆ ಆಗಿಬಿಡುತ್ತೆ. ಆದರೆ ಹೈ ಫ್ಲೇಮಲ್ಲಿ ಒಂದು ಗ್ಲಾಸ್ ಪೂರ್ತಿ ನೀರು ಹಾಕಿ ಇದಕ್ಕೆ ಚೆನ್ನಾಗಿ ಕುದಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕುದಿಸ್ಕೊತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ ಟೊಮೆಟೊ ಗೊಜ್ಜು. ಇನ್ನೇನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿದ್ದಾಗಿದೆ. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ ಹಾಕಿದ್ರೆ ಸಾಕು. ನೀವು ಖಾರ ತಿನ್ನೋದಾದರೆ 1 ಟೇಬಲ್ ಸ್ಪೂನ್, 1.5 ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇಷ್ಟೇ ಟೊಮೆಟೊ ಗೊಜ್ಜಲ್ಲಿ 10ರಿಂದ 15 ಜನ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಒಂದಿಷ್ಟೇ ಉಪ್ಪಿನಕಾಯಿ ಥರ ತಿನ್ಬೋದು ಇದನ್ನು, ಅಷ್ಟು ರುಚಿ ಇರುತ್ತೆ. ಸೊ ನಮ್ಮ ಮನೇಲಿ ಎಲ್ಲರಿಗೂ ಟೊಮೆಟೊ ಗೊಜ್ಜು ಇಷ್ಟ ಆಗುತ್ತೆ. ನೋಡಿ, ಚೆನ್ನಾಗಿ ಬೆಂದಾದಮೇಲೆ ನಾನು ಒಂದು ಗ್ಲಾಸ್ ಪೂರ್ತಿಯಾಗಿ ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಬೇಯಿಸ್ಕೊಂಡು ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ತಿರ್ಗಿಸ್ಕೊಂಡೇ ಬೇಯಿಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಅನ್ಕೋತೀನಿ ನಾನು ವಿಡಿಯೋಲಿ ಟೊಮೆಟೊ ಗೊಜ್ಜು ಮಾಡೋದನ್ನು ತೋರಿಸ್ಕೊಡ್ತಾ ಇರೋದು. ಯಾಕಂದರೆ ಎಲ್ಲರಿಗೂ ಬರುತ್ತೆ ಇದು. ಆ್ಯಕ್ಚುಲಿ ಯಾರಿಗೂ ಚಿಕ್ಕ ಮಕ್ಕಳು ಮಾಡಿಬಿಡ್ತಾರೆ ಇವಾಗ, ಅಷ್ಟು ಈಸಿ ಇದು ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋದು. ಇಷ್ಟು ಮಾತ್ರ ಬೆಂದರೆ ಸಾಕಾಗತ್ತೆ. ಇವಾಗ ಇನ್ನೊಂಚೂರು ಮಿಕ್ಸ್ ಮಾಡಿಕೊಂಡು ಮೇಲೆಯಿಂದ ಕೊತ್ತಂಬರಿನ ಉದುರಿಸ್ಕೊಂಡ್ರೆ ಆಯಿತು, ಅಷ್ಟೇ. ಇವಾಗ ಗ್ಯಾಸ್ನ ಆಫ್ ಮಾಡ್ತೀನಿ. ಇಷ್ಟೊಂದು ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ನಮಗೆ ಟೊಮಾಟೊ ಫುಲ್ಲು ಚಟ್ನಿ ರೀತಿಯಲ್ಲಿ ನ್ಯಾಶ್ ಆಗಿರಬೇಕು, ಅಲ್ಲಿವರೆಗೂ ಬೇಯಿಸ್ಕೊಬೇಕು. ಸೊ ರೆಡ್ ರೆಡ್ ಇರೋವಂಥ ಟೊಮಾಟೊ ಗೊಜ್ಜು ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ನೀವು ಮಾಡಿಕೊಂಡು ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಬರುತ್ತೆ, ಸೊ ಬರದೇ ಇರೋರಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಮತ್ತು ಬೆಳಿಗ್ಗೆಯಿಂದ ಸಂಜೆವರೆಗೂ ನಮ್ಮನೆ ರುಟೀನ್ ಯಾವ ಥರ ಇರುತ್ತೆ ಅದನ್ನೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಪ್ರತಿ ದಿವಸ ನಮ್ಮ ರುಟೀನ್ ಯಾವ ಥರ ಇರುತ್ತೆ, ಅಂಗಡಿ ಮನೆ ರುಟೀನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಅನ್ನ, ಒಂದು ಸ್ವಲ್ಪ ತುಪ್ಪ, ಹಾಗೆಯೇ ಟೊಮೆಟೊ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಈ ಥರ ಮಾಡಿ ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಯಾವುದೇ ನಾನ್ ವೆಜ್ ಮುಂದೆನೂ ಕಮ್ಮಿ ಇಲ್ಲ ಇದು, ಅಷ್ಟು ಚೆನ್ನಾಗಿರೋಂಥ ಟೊಮೆಟೊ ಗೊಜ್ಜು, ಬಿಸಿ ಅನ್ನ, ತುಪ್ಪ ತುಂಬಾ ಚೆನ್ನಾಗಿತ್ತು. ಇವತ್ತು ಅಮ್ಮ ಜೋಳದ ರೊಟ್ಟಿ ಮಾಡಿಟ್ಟಿದ್ರು. ಸೊ ಅದ್ರ ಜೊತೆಗೇನೆ ತಿಂದು ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಮತ್ತು ಇವತ್ತಿನ ಟೊಮೆಟೊ ಗೊಜ್ಜು ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.